ದಿವಂಗತ ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪರ ಅವರ ನೆನಪಿನ ಅಂಗವಾಗಿ 17ನೇ ವರ್ಷದ ಅಂತಾರಾಷ್ಟ್ರೀಯ ಮಟ್ಟದ ಹೊನಲು ಬೆಳಕಿನ ಲೀಗ್ ಕಮ್ ನಾಕೌಟ್ ಕ್ರಿಕೆಟ್ ಪಂದ್ಯಾವಳಿಯನ್ನ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದು, congress ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಚಾಲನೆ ನೀಡಿದರು. Davanagere ಎಲೆವೆನ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಾಂಸ್ಕೃತಿಕ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ 2024 ಹಮ್ಮಿಕೊಳ್ಳಲಾಗಿದೆ. ಕಳೆದ 17 ವರ್ಷಗಳಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡು ಬರಲಾಗುತ್ತಿದ್ದು, ಶ್ರೀಲಂಕಾ, ಮಹಾರಾಷ್ಟ್ರ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ 50 ತಂಡಗಳು ಪಾಲ್ಗೊಂಡಿದ್ದು, 750 ಜನರು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕ್ರಿಕೆಟ್ ಪಂದ್ಯಾವಳಿಗೆ ಇಳಿ ವಯಸ್ಸಿನಲ್ಲೂ ಬ್ಯಾಟ್ ಹಿಡಿದು ಯುವಕರನ್ನ ನಾಚಿಸುವಂತೆ ಶಾಮನೂರು ಶಿವಶಂಕರಪ್ಪ ಬ್ಯಾಟಿಂಗ್ ಮಾಡಿದರು. ಇದೇ ವೇಳೆ ಮಾತನಾಡಿದ ಅವರು, ಸ್ಪರ್ಧೆಯಲ್ಲಿ ಸೋಲು ಗೆಲುವು ಖಚಿತ, ಆದರೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಮುಖ್ಯ ಎಂದರು. ಈ ವೇಳೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಎಸ್ಪಿ ಉಮಾ ಪ್ರಶಾಂತ್, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಕ್ರಿಕೆಟ್ ಆಯೋಜಕರಿದ್ದರು.
ಸ್ವಲ್ಪ ಹಿಂದಕ್ಕೆ ಬರ್ರಿ ಎಲ್ಲರೂ. ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು 17ನೇ ವರ್ಷದ ಪಾರ್ವತಮ್ಮ ಅವರ ನೆನಪಿಗಾಗಿ ಅವರಿಗೆ ಪುಷ್ಪ ಕ್ರಿಕೆಟ್ ಪಂದ್ಯಕ್ಕೆ ಚಾಲನೆ ನೀಡಿದ್ದಾರೆ. ಹೋಗ ಹೋಗ. ಮುಂದೆ ಬರ್ರಿ. ದಯವಿಟ್ಟು ನಮ್ಮ ಮೀಡಿಯಾದವರಿಗೆ, ಪತ್ರಿಕೆಯವರಿಗೆ, ಟಿವಿ ಮಾಧ್ಯಮಕ್ಕೆ ಅವಕಾಶ ಮಾಡಿಕೊಡಿ. davanagere ನಗರಾಭಿವೃದ್ಧಿ ಮಂಡಳಿಯ ಕಮಿಷನ್ ಜೊತೆಲಿದ್ದಾರೆ. ಉಪಮಹಾಪೌರರಾದಂತ ನಮ್ಮ ಸೋಗಿ ಶಾಂತಕುಮಾರ್ ಇದ್ದಾರೆ. ನಮ್ಮ ಅಹಿಂದ ಮುಖಂಡರಾಗಿರ್ತಕ್ಕಂಥ.
ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. 17 ವರ್ಷ ದಾರಿ ಹಿಡಿದು ಈಗ 17 ವರ್ಷದ ಮಾಡ್ತಾ ಇದ್ದಾರೆ. ಉದ್ಘಾಟನೆ ಮಾಡಿರಿ ಅಂತ ಹೇಳಿದರು, ಉದ್ಘಾಟನೆ ಮಾಡಿದ್ದೇವೆ, ಸಂತೋಷದಿಂದ ಮಾಡಿದ್ದೇವೆ. ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. 17 ವರ್ಷ ದಾರಿ ಹಿಡಿದು ಈಗ 17 ವರ್ಷದ ಮಾಡ್ತಾ ಇದ್ದಾರೆ. ಉದ್ಘಾಟನೆ ಮಾಡಿರಿ ಅಂತ ಹೇಳಿದರು, ಉದ್ಘಾಟನೆ ಮಾಡಿದ್ದೇವೆ, ಸಂತೋಷದಿಂದ ಮಾಡಿದ್ದೇವೆ.